ದಿನಕ್ಕೆ 10ರಿಂದ 12 ಎಕರೆ ಹೊಲ ಕುಂಟಿ ಹೊಡ್ಕೊಂಬರ್ತೀವಿ ರೀ.
ಎಡಿ ಗಿಡ್ಡಿ ಹೊಡ್ಕೊಂಡ್ ಬರ್ತಿದ್ರಿ.
ಹಾಂ, ಎಡಿ ಹೊಡ್ಕೊಂಬರ್ತೀವಿ ರೀ. ಒಂದು 30,000 ಕೊಟ್ಟು ತೊಗೊಂಬಂದೇವು ರೀ.
1,30,000 ರೀ.
1,30,000 ಕೊಟ್ಟು ತೊಗೊಂಬಂದೇವು ರೀ. ಭಾಳ ಹಂಗಾಗಿ ಖರ್ಚು ಭಾಳ ಕಮ್ಮಿ ರೀ ಅದು. ಆದಾಯ ಜಾಸ್ತಿ ಐತ್ರಿ. ಕ್ವಿಂಟಲ್ಗೆ ಅಂತಲ್ಲ ಅಂದ್ರೆ ಒಂದು 15ರಿಂದ 20 ಕ್ವಿಂಟಲ್ ಕಾಳು ಬರ್ತದೆ ರೀ ಇಳುವರಿ.
15-20 ಕ್ವಿಂಟಲ್ ನಿರೀಕ್ಷೆ ಇಟ್ಕೊಂಡ್ರಿ.
ಹ್ಞೂ, ಆಗತ್ತೆ ರೀ.
ನೀರಿಂದ ಈಜಿ ಆಗ್ಬಿಟ್ಟು ಗೊಬ್ಬರ ಒಂದು 3 ಚೀಲ ಹಾಕಿರ್ಬೋದು 2 ಎಕರೆ ಸೇರಿ. 2 ಎಕರೆ ಸೇರಿ ಬರೀ 3 ಚೀಲ ಯೂರಿಯಾ. ಒಂದು ಯೂರಿಯಾಕ್ಕೆ 250-300 ರೂಪಾಯಿ, 1,000 ರೂಪಾಯಿ ಗೊಬ್ಬರ. ಬಿತ್ತೋದು ಅದೆಲ್ಲ ಕೂಡಿ ಒಂದು 2-3 ಸಾವಿರ, ಒಂದು 2 ಸದ ಗಳೆ ಪಳೆ ಮಾಡಿಸಿರ್ಬೋದು. ಮಿನಿಮಮ್ ಮ್ಯಾಕ್ಸಿಮಮ್ ಅಂದ್ರೆ 10,000 ಒಳಗೆ ಐತ್ರಿ ಖರ್ಚು. ನಮಗೆ ಎಂತ ಇಲ್ಲ ಅಂದ್ರೆ ಒಂದು 15ರಿಂದ 20 ಕ್ವಿಂಟಲ್, ಬರೀ 15 ಬರಲಿ, 15 50,000 ಆತ್ರಿ.
10 ಕ್ವಿಂಟಲ್ ಆದ್ರೆ 50,000 ಆತಲ್ರಿ ಪರ್ ಎಕರೆಗೆ.
ಹಾಂ, 10 ಕ್ವಿಂಟಲ್ ಅಂದ್ರೆ ನಮ್ಮ ಅನ್ಕ ಪಕ್ಕ ಬರುತ್ತೆ ರೀ. 20 ಕ್ವಿಂಟಲ್ ಲಕ್ಷ ರೂಪಾಯಿ ಬರ್ಬೋದು ರೀ.
ಓಹೋ.
ಅಲ್ಲಿ ನಮ್ಗೆ ಅನ್ಸಿ ಪ್ರಕಾರ ಒಂದು 15 ಪಕ್ಕ ಬರುತ್ತೆ ರೀ. ಇವರು ನನಗೆ ಹೇಳ್ತಿದ್ರಿ, ಯಾವ ಥರ ಸಜ್ಜಿ ಹಾಕಿವಿ, ಈ ಥರ ಸಜ್ಜಿ ಹಾಕಿವಿ, ಭಾಳ ಹೇಳ್ತಿದ್ರಿ ಸಜ್ಜಿ ಚಲೋ ಐತಿ ಹಂಗೆ ಅಂದ್ರೆ ನನಗೆ ಭಾಳ ಕ್ಯೂರಿಯಾಸಿಟಿ ಐತ್ರಿ ಇದು ನೋಡ್ಬೇಕಂತೇಳಿ.
ಹಾಂ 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 ಹಾಂ
ನೋಡಕ್ ಬಂದ್ರಿ ನಮ್ಮ ಆಲ್ರೆಡಿ ನಾವು ಹಾಕಿವ್ರಿ ಬಲ್ಲಿ ಸಜ್ಜಿನ.
ಹಾಂ ಹಾಂ ರೀ.
ಆ ಸಜ್ಜಿಗೆ ಈ ಸಜ್ಜಿಗೆ ಭಾರಿ ವ್ಯತ್ಯಾಸ ಐತ್ರಿ.
ಹಾಂ,
ಆ ವ್ಯತ್ಯಾಸ ಅಂದ್ರೆ ಏನ್ರಿ, ನಮ್ಮ ತೆನಿ ಇದು ಒಂದ್ ಗೇಣ್ ಬಿಟ್ರೆ ಇದು 3 ಗೇಣ್ ಐತ್ರಿ.
ಮೂರು ಗೇಣ್ ರೀ.
3 ಗೇಣ್ ಐತ್ರಿ.
ಹಾಂ ಹಾಂ ರೀ.
3 ಗೇಣ್ ಐತ್ರಿ. ಮತ್ತೆ ಸಜ್ಜಿ ಕಾಳನ್ನ ತಡ್ರಿ ತೋರ್ಸ್ತಾಡ್ರಿ.
ತೋರ್ಸ್ರಿ. ಹಾಂ ಹಾಂ,
ಒಂದ್ ಗೇಣ, 2 ಗೇಣ, 3 ಗೇಣ. ನನ್ನ ಕೈಲಿ ಇನ್ನೂ ಉಳಿತು 4 ಗೇಣ ಆಗತ್ರಿ.
4 ಗೇಣ ಆತ್ರಿ.
ನನ್ನ ಕೈಲಿ ಯಾರಾಗತ್ರಿ, ದೊಡ್ಡ ಕೈಲಾರ 3 ಗೇಣ ಕರೆಕ್ಟ್ ಆಗತ್ರಿ.
ಹಾಂ ಹಾಂ. ಸೊ ಅಂದ್ರೆ ಜಿಗಿದ್ ಒಂದು ಮಾರ ಒಂದು ಮೊಳ.
ಆಗತ್ ಬಿಡ್ರಿ, ಚೆನ್ನಾಗೈತ್ರಿ.
ಹಾಂ
ಮತ್ತೆ ನಮ್ಮ ಇಳುವರಿ ನೋಡಿದ್ರೆ ಬೆಟರ್ ಅನ್ಸತ್ರಿ.
ಹಾಂ ಹಾಂ
ನಮ್ ಒಂದ್ ತೆನಿ ಯಾರು ಇದು 3 ತೆನಿ ಆಗತ್ತಲ್ರಿ.
ಹಾಂ ಹಾಂ
ನಮ್ದೇನೋ ಒಂದು 6-7 ಕ್ವಿಂಟಲ್ ಬಂದ್ರ ಇದು 15ರಿಂದ 20 ಕ್ವಿಂಟಲ್ ವರೆಗೆ ಬರುವಂತ ನನಗೆ ಅನ್ಸತ್ರಿ.
ಹಾಂ ಹಾಂ ಹಾಂ
ಅದು ಇದು ನೋಡಿ ಮುಂದೆ ವರ್ಷ ನಾನು ನಮ್ಮ ಹೊಲಕ್ಕೆ ಹಾಕ್ತೀನಿ.
ಇದು ಭಾಳ ಉದ್ದ ರೀ ಇದು ತೆನಿ.
ಹಾಂ ಹಾಂ ರೀ.
ಅದರ್ಲಿಂದ ಭಾಳ ವಿಶೇಷ ಇದ್ದದಕ್ಕೆ ರೀ ಇದು. ಹಂಗಾಗಿ ಇದು ಸಜ್ಜಿನ ನಾವು ಹಾಕಿದ್ರಿ ಇದು.
ಅಷ್ಟು ತೆನೆ ದೊಡ್ಡದು ಬರುತ್ತೆ ರೀ. ನಮ್ದು ಆದ್ರೆ ಎಷ್ಟು ತೆನೆ ಬರ್ತೈತೆ ರೀ ಅಲ್ಲೇ?
ಅದು ಅಂದ್ರೆ ಎಂತಲ್ಲ ಅಂದ್ರೆ ಒಂದು ಗೇಣ ಬರ್ತರಿ ಅದು ಅಷ್ಟೇ ರೀ.
ಒಂದು ಗೇಣು. ಅಣ್ಣಾರ, ಈಗ ನೀರು ಹಾಸೋದು ಒಂದು ಭಾಳ ಈಸಿ ಮಾಡ್ಕೊಂಡ್ರಿ. ನೋಡಿದ್ರೆ ಸಜ್ಜಿ ಬೆಳೆ ಇದು ಯಾರಾದ್ರೂ ತೋಟಗಾರಿಕೆ ಬೆಳೆ ಅಥವಾ ಬೇರೆ ಬೆಳೆಗೆ ಈ ಥರ ಏನೋ ಟೆಕ್ನಾಲಜಿ ಬಳಸ್ತಾರೆ. ಆದ್ರೆ ನೀವು ಸಜ್ಜಿ ಬೆಳೆಗೆ ಬೆಳೆಸಿರಿ. ಇದು ಪೈಪ್ ಎಲ್ಲಿಂದ ತಂದ್ರಿ, ಯಾವ ಥರ ಮಾಡಲ್ಲಾಗಿ ಯೂಸ್ ಮಾಡ್ಕೊಂಡ್ರಿ?
ಅಷ್ಟು ಅಂದರೆ ನಾವು ಡ್ರಿಪ್ ಸಬ್ಸಿಡಿಯಲ್ಲಿ ಡ್ರಿಪ್ ತೊಗೊಂಬಂದೇವು ರೀ.
ಹಾಂ ಹಾಂ, ಸ್ಪ್ರಿಂಕ್ಲರ್ ಪೈಪ್ ತಂದ್ರೆ.
ಹಾಂ, ಸಿಂಕ್ಲರ್ ಪೈಪ್ ತೊಗೊಂಬಂದೇವಿ.
ಹಾಂ ಹಾಂ ರೀ.
ಹಂಗಾಗಿ ಒಂದು ಸಾಲು ಬಿಟ್ಟು ಒಂದು ಸಾಲು ಹೋಲನ್ನು ಹೋಲ್ ಮಾಡೀವಿ ರೀ ಅದನ್ನು.
ಹಾಂ ರೀ. ಒಂದು ಸಾಲ್ ಬಿಟ್ಟು ಒಂದು ಸಾಲ್ ಹೋಲ್ ಮಾಡ್ಕೊಂಡ್ರಿ ಅಂದ್ರೆ ನೀವೇ ಹೋಲ್ ಮಾಡ್ಕೊಂಡ್ರಿ?
ಹಾಂ, ಹೋಲ್ ಮಾಡಿ. ಹಾಂ, ನಾವು ಹೋಲ್ ಮಾಡ್ಕೊಂಡೀವಿ ರೀ ಅದನ್ನು.
ಹಾಂ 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 ರೀ.
ಹಂಗಾಗಿ ನೀರನ್ನು ಹಾಸಕ್ಕೆ ಭಾಳ ಈಜಿ ರೀ ಇದು.
ಹ್ಞೂ ಹ್ಞೂ
ಕೆಲಸನ ಯಾವ್ದಾರ ಬದ್ಲಿ ಕೆಲಸ ಮಾಡೋಕನ ಭಾಳ ಈಜಿ ರೀ ಇದು.
ಹ್ಞೂ ಹ್ಞೂ
ಹಂಗಾಗಿ ಇದನ್ನು ಟೆಕ್ನಿಕಲ್ ಭಾಳ ಇದು ಮಾಡ್ಕೊಂಡು ಹಂಗಾಗಿ ಇದನ್ನು ಇದು
ಹ್ಞೂ ಹ್ಞೂ. ಇದೇ ನೀವೇ ಮಾಡ್ಕೊಂಡ್ರೆ ಅಥವಾ ಯಾರು ಕೊಟ್ರೆ ಮಾಡಿಸಿದ್ರೆ?
ಇಲ್ಲ ರೀ, ನಾವು ಮಾಡ್ಕೊಂಡೇವೆ ರೀ ಇದು.
ನೀವೇ ಮಾಡ್ಕೊಂಡ್ರೆ?
ಹಾಂ, ನಾವು ಕನಿಷ್ಠ ಅಂದ್ರೆ ಒಂದು ಅರ್ಧ ಎಕರೆ ಮ್ಯಾಗ ಹೋಗುತ್ತೆ ರೀ ಇದು.
ಒಂದು ಅರ್ಧ ಎಕರೆ ಹೊಲ ನೋಡ್ರಿ, ಮತ್ತೆ ಅಲ್ಲಿಂದ ಬರುತ್ತಲ್ಲ.
ಹ್ಞೂ, ಹಂಗಾಗಿ ಅರ್ಧ ಎಕರೆ ಮ್ಯಾಗ ಹೋಗುತ್ತೆ ರೀ ಇದು.
ಹ್ಞೂ
ಹಂಗಾಗಿ ನಮ್ಗೆ ಬದ್ಲಿ ಕಡೆ ಕೆಲಸ ಮಾಡೋಕನ ಭಾಳ ಈಜಿ ರೀ ಇದು.
ಹ್ಞೂ ಹ್ಞೂ
ಟೈಮನ್ನು ಭಾಳ ಬಳಸ್ಬೋದು.
ಹ್ಞೂ ಹ್ಞೂ
ಹಂಗಾಗಿ ಭಾಳ ಅನುಕೂಲ ಆಗುತ್ತೆ.
ಹಾಂ
ಹಂಗಾಗಿ ಚಲೋ ಮಾಡಿ ಹೋದಂದ್ರೆ
ಹಾಂ. ಒಂದು ಆಳ ಸಲ್ಕಿ ಹಿಡ್ಕೊಂಡು ಹಾಸ್ಬೇಕಾಗತ್ತೆ, ಅದು ತಪ್ಪತ್ತ.
ಒಂದು ಆಳಿನ ಕೆಲಸ ಭಾಳ ಉಳಿತಾಯ ಆಗುತ್ತೆ ರೀ.
ಹ್ಞೂ.
ಹಂಗಾಗಿ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಕೊರಟಗೆರೆ ಗ್ರಾಮದಲ್ಲಿದ್ದೀನಿ. ಏನು ವಿಶೇಷಪ್ಪ ಅಂತಂದರೆ ಇಲ್ಲಿ ರೈತರು ಒಂದು ಸಜ್ಜಿ ಬೆಳೆ ಬೆಳೆದಾರೆ. ನನ್ನ ಹಿಂದೆ ನಿಮ್ಗೆ ಕಾಣ್ತಿರ್ಬೋದು, ಆ ರೈತರು ಕಾಣ್ತಾರೆ. ಅವರು ನೋಡ್ರಿ, ಅವ್ರ ತೆನೆ ಯಾವ ಥರ, ಸಜ್ಜಿ ತೆನೆ ಯಾವ ಥರ ಹೈಟ್ ಐತಿ, ಇದೊಂದು ವಿಶೇಷ ಅಂತ ಹೇಳ್ಬೋದು. ಸುಮಾರು ಎತ್ತರ ಐತಿ, ಜೊತೆಗೆ ತೆನೆನೂ ನಮ್ಮ ನಾರ್ಮಲಾಗಿ ಬೆಳೆಯುವಂಥ ಸಜ್ಜಿ ಬೆಳೆಗಿಂತ ಸುಮಾರು 2ರಿಂದ 3 ಪಟ್ಟಷ್ಟು ದೊಡ್ಡ ತೆನೆನೈತಿ. ಅವರು ಈ ಸೀಡನ್ನು ಎಲ್ಲಿಂದ ತಂದರು, ಆಮೇಲೆ ಅವರು ಯಾವ ಥರ ಬಿತ್ತನೆ ಮಾಡಿದ್ರು, ಮತ್ತು ಗೊಬ್ಬರ ನೀರು ನಿರ್ವಹಣೆ ಹೆಂಗೆ, ಆಮೇಲೆ ಇದು ಬಿತ್ತನೆ ಮಾಡಿಂದ ಎಷ್ಟು ದಿನಕ್ಕೆ ಕಟಾವಿಗೆ ಬರುತ್ತೆ, ಮತ್ತು ಅದು ಕಟಾವು ಮಾಡಿಂದ ಮಾರ್ಕೆಟ್ ಯಾವ ಥರ ಕಂಡ್ಕೊತಾರೆ ಅಂತ ಅವ್ರ ಪರಿಚಯ ಮಾಡ್ಕೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡ್ರಿ. ಯಾಕಂದ್ರೆ ಇದು ರೈತರ ಚಾನಲ್, ರೈತರಿಗಾಗಿ ಯಾರಿಗಾದ್ರೂ ಈಗ ಹೊಸ ಹೊಸ ರೈತರು ಬರ್ತಾ ಇರ್ತಾರೆ, ಯಜಮಾನ್ರು ಇರ್ತಾರೆ, ಅವ್ರು ಏನೋ ಎಕ್ಸ್ಪೀರಿಯನ್ಸ್ ಇರ್ತಾರೆ, ಈ ತಳಿ ಯಾವುದಂತ ಗೊತ್ತಿಟ್ಕೊತಾರೆ. ಆದ್ರೆ ಹೊಸ ರೈತರಿಗೆ ಇದು ಒಂದು ಅವಶ್ಯಕತೆ ಇರುತ್ತೆ. ಆ ಉದ್ದೇಶಕ್ಕೆ ನಾನು ಹೇಳ್ತೀನಿ, ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡೋದು ಮರಿಬೇಡ್ರಂತ ರೈತರ ಜೊತೆಗೆ ಮಾತಾಡೋಣ. ನಮಸ್ತೆ ಅಣ್ಣಾರ್, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಮಾರುತಿ ಅಂತ ರೀ.
ಮಾರುತಿ.
ಹ್ಞೂ ರೀ.
ಸರ್, ನಿಮ್ಮೂರು?
ನಮ್ಮ ಊರು ಕೊಡಿಕೆರೆ ಅಂತ ರೀ.
ಸರ್, ನೀವು ಬೇರೆ ಊರು, ನಿಮ್ಮ ಊರಾಗ ಬೇರೆ ಬೇರೆ ನಾ ಇಲ್ಲಿ ಬರುವಾಗ ನೋಡಿದೆ, ಸಜ್ಜಿ ತೆನೆಗಳು ಸಣ್ಣ ಸಣ್ಣ ಇದ್ವು. ಇಲ್ಲಿ ಸಜ್ಜಿ ತೆನೆ ಭಾಳಷ್ಟು ದೊಡ್ಡದೈತಿ. ಏನು ವಿಶೇಷ ಸರ್ ನಿಮ್ಮ ಬೆಳೆ?
ವಿಶೇಷ ಅಂದರೆ ನಮ್ಮ ತಮ್ಮವ್ರು ಯೂಟ್ಯೂಬ್ನ್ಯಾಗ ನೋಡಿದ್ರು ಪೋಸ್ಟ್, ಲೋಕಲಲ್ಲಿ ಒಬ್ಬರು ರೈತರು ಹಾಕಿದ್ರು ಅದನ್ನು. ಹಂಗಾಗಿ ನಮ್ಮ ತಮ್ಮರು ತಂದು ಕೊಟ್ಟಾಗ ಅದನ್ನು ನಾವು ಬಿತ್ತಣಿಕೆ ಮಾಡಿದ್ವಿ ತಮ್ಮನ್ನು.
ಅಂದ್ರೆ ಅವರು ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಈ ಸಜ್ಜಿ ಬೆಳಿಬೇಕು ಅಂತ ನಿಮ್ಗೆ ರೆಕಮೆಂಡ್ ಮಾಡಿದಾಗ ಅದಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರಿ,
ಅದಕ್ಕಾಗಿ ನಾವು ತಂದು ಇದನ್ನು ಬಿತ್ತಣಿಕೆ ಮಾಡಿದ್ರಿ.
ಬಿತ್ತನೆ ಮಾಡಿದ್ರಿ. ಸರ್, ಹೆಂಗೆ ಕೆಜಿ ತಂದರೆ ಎಷ್ಟು ಕೆಜಿ ಎಕರೆಗೆ ಬಿತ್ತನೆ ಮಾಡಿದ್ರಿ?
ಫಸ್ಟ್ ಅದು ಬೀಜ ತಮ್ಮ ಇದ್ರಿ.
ಹಾಂ ರೀ.
ಕೆ ಜಿಗೆ 1500 ಹಂಗೆ ತಮ್ಮಂದೇವ್ರಿ.
1500 ರೂಪಾಯಿ ಒಂದು ಕೆಜಿಗೆ.
ಹಾಂ, 1500 ಹ್ಞೂ, 1 ಕೆಜಿಗೆ ರೀ.
ತಂದ್ರೆ.
ಹಾಂ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ 3 ಕೆಜಿ ತಮ್ಮಂದು ಈ ಹೊಲದಲ್ಲಿ ಬಿತ್ತಣಿಕೆ ಮಾಡೀವಿ.
ಸರ್, ಇದು ಎಷ್ಟು ಎಕರೆ ಹೊಲ?
2 ಎಕರೆ ಐತ್ರಿ.
2 ಎಕರೆ ಹೊಲ.
ಹ್ಞೂ, 2.
2 ಎಕರೆ ಹೊಲಕ್ಕೆ ಎಷ್ಟು ಕೆಜಿ ಹೋಯ್ತು?
3 ಕೆಜಿ ಹೋಗೈತ್ರಿ.
3 ಕೆಜಿ. ನಾವು ನಾರ್ಮಲ್ ಈಗ ನಮ್ದು ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು, ಬೇರೆ ಏನು ತಂದಿರ್ತೀವಿ, ಆ ಬೀಜ 1 ಎಕರೆಗೆ ಎಷ್ಟು ಹೋಗುತ್ತೆ?
1 ಎಕರೆಕಂದ್ರೆ 2 ಕೆಜಿಯಿಂದ 2.5 ಕೆಜಿ ಹೋಗ್ಬೋದು.
ಮತ್ತು ಇದಕ್ಕೂ ಅದಕ್ಕೆ ವ್ಯತ್ಯಾಸ ಸರ್?
ಅಂದ್ರೆ ನಾವು ಕೈಲಿ ಉರ್ಸಿದ್ರಿ ಅದನ್ನು.
ಇದು ಕೈಲಿ ಉರ್ಸಿ.
ಹ್ಞೂ ರೀ.
ಆಮೇಲೆ ಸಣ್ಣ ಕಾಳು ಬರುತ್ತೆ.
ಹಾಂ, ಸಣ್ಣ ಕಾಳು ರೀ, ಹಂಗಾಗಿ ಇದಾಗುತ್ತೆ.
ಹಿಂಗಾಗಿ ಇದಾಗುತ್ತೆ.
ಹ್ಞೂ ರೀ.
ಸರ್, ಇದೇನು ವಿಶೇಷ ಸರ್ ನಿಮ್ಗೆ ಅನ್ಸಿದ ಮಟ್ಟಿಗೆ ಸದ್ಯ?
ಇದು ತೆನಿ ಎತ್ತರ ಇರೋಕೆ ರೀ.
ಹಾಂ, ಭಾಳ ಎತ್ತರ ಐತ್ರಿ.
ಭಾಳ ಎತ್ತರ ಐತ್ರಿ.
ಬೆಳೆನೇ ಎತ್ತರ ರೀ.
ಹಾಂ, ಬೆಳೆನ ಈ ದಂಟನು ಭಾಳ ಎತ್ತರ ರೀ.
ಹಾಂ.
ತೆನಿನೂ ಭಾಳ ಉದ್ದ ಐತ್ರಿ ಇದು. ಹಂಗಾಗಿ ಭಾಳ ವಿಶೇಷ ಅಂತಂದು ಈ ಬೀಜವನ್ನು ಇದು ಮಾಡೀವಿ ರೀ. ಈ ಜವಾರಿ ತೆನಿಕಿನ ಈ ತೆನಿ ಭಾಳ ಹಾಂ, ಭಾಳ ಇಳುವರಿನ ಜಾಸ್ತಿ ಬರ್ತರಿ ಇದು.
ಭಾಳ ಎತ್ತರ ಆಗತ್ತೆ.
ಹಂಗಾಗಿ ಇದನ್ನು ಹಾಂ, ಇದನ್ನು ಮಾಡೇವ್ರಿ ಇದನ್ನು.
ಇದನ್ನು ಊರ್ಬೇಕಂತ ಒಂದು ಹೈಟ್ ಇರೋದಕ್ಕೆ ಮತ್ತು
ತೆನೆ ಉದ್ದ, ಬೆಳೆ ಉದ್ದ ಇರೋದಕ್ಕೆ ಹಂಗಾಗಿ ಈ ತೆನೆಯನ್ನು ಇದನ್ನು ಮಾಡಿದ್ವಿ.
ಈ ಬೀಜ ಬಿತ್ತಬೇಕಂತ.
ಹ್ಞೂ ರೀ.
ಸರ್, ಇದಕ್ಕೆ ಬೀಜ ಊರಿಂದ ಎಷ್ಟು ನೀರಿಗೆ ಇದು ಹುಟ್ಟುತ್ತೆ?
ಇದು ಅನ್ರಿ.
ಈಗ ಬೀಜ ಇಡ್ತೀರಿ, ಬೀಜ ಇಟ್ಮೇಲೆ ನೀರು ಕಟ್ಟಿದ್ರೆ ಅಥವಾ ಮಳೆಗೆ ಬಿತ್ತಿದ್ರೆ?
ಇಲ್ರಿ, ಫಸ್ಟ್ ಹಂಗೆ ಬೋದ್ ಬಿಟ್ಟೇವ್ರಿ ಇದನ್ನು ಮೊದ್ಲು. ಬೋದ್ಬಿಟ್ಟು ಬೀಜವನ್ನು ಉರ್ಸೇವ್ರಿ. ಒಮ್ಮೆ ನೀರು ಅಷ್ಟ ಬಿಟ್ಟೇವಿ ನೋಡ್ರಿ ಅದಕ್ಕೆ. ನೀರು ಬಿಟ್ಟಿಂದ ಮಳೆ ಆಗೈತೆ ರೀ, ಒಳ್ಳೆ ನೀರನ್ನು ಬಿಟ್ಟಿಲ್ಲ ರೀ ಅದಕ್ಕೆ.
ಕಟ್ಟಿಲ್ಲ ರೀ?
ಇಲ್ಲ ರೀ, ಕಟ್ಟಿಲ್ಲ.
ಸರ್, ಎಷ್ಟು ದಿವಸ ಆಯ್ತು?
ಅಲ್ಲಿ ಹುಟ್ಟಿದಾಗ ಒಮ್ಮೆ ನೀರು ಕಟ್ಟಿದ್ರಿ ಇದನ್ನು. ಒಳ್ಳೆ ಒಟ್ಟ ಹಸಿಲ್ಲ ರೀ. ಮಳೆಲಿದ್ದಾನ ಹಾಂ, ಮಳೆಗೆ ಬಂದೈತೆ ರೀ ಇದು.
ಮಳೆಗೆ ಬಂದ್ಬಿಡತ್ತೆ. ಹಂಗಂದ್ರೆ ಇದು ಹೊರಲ್ಕ್ ಹಾಕ್ಬೋದು?
ಹಾಂ, ಹೊರವಲ್ಕನ ಹಾಕ್ಬೋದು ರೀ ಇದು. ಹೊರವಲ್ಕ್ ಹಾಕಾರ ಹೊರವಲ್ಕ್ ಹಾಕ್ಬೋದು ರೀ. ನೀರಾವರಿಗೆ ಹಾಕಾರ ನೀರಾವರಿಗೆ ಹಾಕ್ಬೋದು.
ನೀರಾವರಿಗೆ ಹಾಕ್ಬೋದು ರೀ. ಈಗ ನಮ್ಮ ಸಜ್ಜೆ ಬೆಳೆಗೆ ಅಂದ್ರೆ ಮೂಲ ಸಜ್ಜೆ ರೀ, ನಾನೀಗ ಬಂದಿರೋದು ಹೈಬ್ರಿಡ್ ತಳಿಗಳು. ಮೂಲ ಸಜ್ಜೆ ಅಂದ್ರೆ ನಾವು ಜವಾರಿ ಸಜ್ಜೆ ಅಂತೇಳಿ ತಲೆಮೇರೆಗೆ ಹಾಕ್ತಿದ್ವಿ ದನ ಕರಕ ಅಂತ ಒಟ್ಟು ಮೇವಿಗೆ. ಅದಕ್ಕೂ ಇದಕ್ಕೆ ನಿಮ್ಗೆ
ಇದು ಅದಕ್ಕಂದ್ರೆ ಈಗ ದನ ಚೆನ್ನಾಗಿ ತಿಂತಾವ್ರಿ ಭಾಳ ಇದು.
ಮೇವು ತಿಂತ.
ಹಾಂ, ಮೇವು ಭಾಳ ತಿಂತಾವ್ರಿ. ಹಂಗಾಗಿ ಸಿಹಿ ಏನಾಗುತ್ತೆ ರೀ ಇದು. ಹಂಗಾಗಿ ನಮಗೂ ಇಳುವರಿನ ಚೆನ್ನಾಗಿ ಬರ್ತರಿ. ಹಂಗಾಗಿ ಇದನ್ನು ಮಾಡಿದ್ರಿ ಇದು.
ಎಷ್ಟು ಇಳುವರಿ ನಿರೀಕ್ಷೆ ಇಟ್ರಿ?
ಇಳುವರಿ ಅಂದ್ರೆ 15ರಿಂದ 20 ಕ್ವಿಂಟಲ್ ಆಗ್ಬೋದು ರೀ ಇದು ಎಕರೆ ಎಕರೆ.
ಅದಾದ್ರೆ ನಾವು ಬೆಳೆಯಂಥ ಹೈಬ್ರಿಡ್ ಸಜ್ಜೆ ಆದ್ರೆ?
ಅದು ಕನಿಷ್ಠ ಅಂದ್ರೆ ಒಂದು 5ರಿಂದ ಒಂದು 8 ಕ್ವಿಂಟಲ್ ಆಗ್ಬೋದು ರೀ.
5ರಿಂದ 8.
ಹ್ಞೂ ರೀ.
ಹಾಂ, ಇದು ಒಂದಿಷ್ಟು ಇಳುವರಿನೇ ಜಾಸ್ತಿ ಆಗುತ್ತೆ, ಕಾಣಿಷ್ಟ ದೊಡ್ಡ ತೆನೆ.
ಹಾಂ, ದೊಡ್ಡ ತೆನೆ ರೀ, ಇಳುವರಿ ಜಾಸ್ತಿ ಬರ್ತದೆ ರೀ. ಆದಾಯ ಜಾಸ್ತಿ ರೀ, ಖರ್ಚು ಕಮ್ಮಿ ರೀ ಇದು ಭಾಳ.
ಹೋ, ಯಾವ ಥರ ರೀ ಆದಾಯ ಜಾಸ್ತಿ?
ಅಂದ್ರೆ ಇದಕ್ಕೆ ಗೊಬ್ಬರ ಹಾಕಿದ್ದಂದ್ರೆ 3 ಚೀಲ ಯೂರಿಯಾ ಹಾಕೇನಿ ರೀ.
ಹಾಂ ಹಾಂ ರೀ.
ಹಂಗಾಗಿ ಖರ್ಚು ಭಾಳ ಕಮ್ಮಿ ರೀ ಅದು. ಆದಾಯ ಜಾಸ್ತಿ ಐತ್ರಿ. ಕ್ವಿಂಟಲ್ಗೆ ಅಂತಲ್ಲ ಅಂದ್ರೆ ಒಂದು 15ರಿಂದ 20 ಕ್ವಿಂಟಲ್ ಕಾಳು ಬರ್ತದೆ ರೀ ಇಳುವರಿ.
15-20 ಕ್ವಿಂಟಲ್ ನಿರೀಕ್ಷೆ ಇಟ್ಕೊಂಡ್ರಿ?
ಹ್ಞೂ, ಆಗತ್ತೆ ರೀ. ಒಂದು ಕಾಳಿಗೆ ರೀ 5-6 ದಂಟು ಮಗ್ಲ ಪಂಗ್ಲ ಬಿಡ್ತೀರಿ ಅದು. ದಂಟು ಒಂದು 10-12 ಇದಾಗ್ತವ್ರಿ, ದಂಟು ಬಿಡ್ತಾರೆ. ಇಳುವರಿನ ಭಾಳ. ಇಲ್ಲೇ ಯಾರು ಬಂದ್ರೆ ಇಲ್ಲೇ ಕೊಟ್ಟನು ಕೊಡ್ತೇವೆ ರೀ. ಬೇಕಾದ್ರೆ ನಾವು ಎಲ್ಲೇ ಬದ್ಲಿ ಕಡೆಯವ್ರ ಮಾರ್ಕೆಟ್ ಮಾಡ್ತೇವೆ.
ಇದು ಊಟಕ್ಕೆ ಹೆಂಗೆ ಅನ್ಸ್ಬೋದು ರೀ ನೀವೇನಾದ್ರು?
ಊಟಕ್ಕೆ ಭಾಳ ಚೆನ್ನಾಗಿ ಬರ್ತದೆ ರೀ. ಎಲ್ಲ ಸಿಹಿನ ಇದಾಗತ್ತೆ ರೀ ಎಲ್ಲ.
ನೋಡಿ ಸ್ನೇಹಿತರೆ, ಇವತ್ತು ನಾನು ಕೊರಟಗೆರೆ ಗ್ರಾಮದ ಮಾರುತಿಯವ್ರ ಹೊಲ್ದಾಗಿದ್ದೀವಿ. ಏನು ವಿಶೇಷಪ್ಪ ಅಂದ್ರೆ ಇವ್ರದ್ದು ಬೆಳೆ ಸಜ್ಜಿ ಬೆಳೆ, ಇದು ಟರ್ಕಿ ಅಂತಂತ ಹೆಸರು.
ಟರ್ಕಿ.
ಟರ್ಕಿ ಬೆಳೆ ಅಂತಂತ. ಇದು ಸುಮಾರು ಒಂದು 9ರಿಂದ 10 ಅಡಿ ಬೆಳೆದೈತಿ. ಆಮೇಲೆ ನಾವು ಬಿತ್ತನೆ ಹೆಂಗೆ ನಾವು ನಾರ್ಮಲ್ ಬೆಳೆ ಬಿತ್ತೀವಿ ಹೈಬ್ರಿಡ್ ಸಜ್ಜಿನ, ಅದೇ ರೀತಿನ ನಾನು ಇಲ್ಲಿ ಬಿತ್ತನೆ ಮಾಡಿದೆ. ನೀರು ಮಾತ್ರ ಒಂದು ಸ್ವಲ್ಪ ವಿಶೇಷ ಕಟ್ಟಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡ್ವಿ. ಅಂದ್ರೆ ನಾವು ಫ್ಲಡ್ನೇ ನೀರು ಹಾಸ್ತೀವಿ ರೀ. ಆ ಫ್ಲಡ್ ನೀರು ಬದಲಿ ಏನು ಮಾಡೋದು, ಇದೇ ಥರ ಸ್ಪ್ರಿಂಕ್ಲರ್ ಪೈಪ್ ನಾ ರೈತ ಸಂಪರ್ಕ ಕೇಂದ್ರದಲ್ಲಿ ಖರೀದಿ ಮಾಡ್ಕೊಂಬಂದೆ. ಅವಕ್ಕೆ ನಾ ಏನು ಮಾಡಿದೆ, ಒಂದೊಂದು ಸ್ಪ್ರಿಂಕ್ಲರ್ ಪೈಪ್ಗೆ ಸುಮಾರು 4 ನೋಡ್ರಿ ಇಲ್ಲಿ ಎಣಿಸ್ಬೋದು, 1 2 3 4 5 ಈ ಥರ ಒಂದು 5 ಹೋಲ್ ಮಾಡಿ ಅಂದ್ರೆ ಸವನಾಗಿ ನಾವು ಪಟ್ಯಾಗ ಅಂದ್ರೆ ನಮ್ಗೆ 3 ಫೀಟಿಗೆ ಒಂದು ಅಂತರದಲ್ಲಿ ನಾನು ಕಟ್ ಹೋಲ್ ಮಾಡಿಕೊಂಡೆ.
ಹೋಲ್ ಮಾಡಿಕೊಂಡು ಅದೇ ರೀತಿಯಾಗಿ ನಾ ಈ ಥರ ಪೈಪ್ ಹಚ್ಕೊಂಡು ಇವತ್ತು ಸುಮಾರು ನಂದು 2 ಇಂಚು 2.5 ಇಂಚ್ ನೀರು ಐತಿ. ಒಮ್ಮೆ ಕಡಿದ್ರೆ ಒಂದು ಅರ್ಧ ಅಂದರೆ 2 ಬೇರೆ ನಾವು ಕಡಿದ್ರೆ ಸಾಕು, ಒಂದು ಅರ್ಧ ಎಕರೆ ನೀರಾವರಿ ನಾವು ನೀರು ಹಾಯಿಸ್ಬಿಡ್ಬೋದು. ಭಾಳಷ್ಟು ಈಸಿ ಮೆಥಡ್ ಮಾಡ್ಕೊಂಡಿನಿ. ಜೊತೆಗೆ ನಾನು ಸಜ್ಜೆ ಬೆಳೆನ ನಾನು ನಾರ್ಮಲಾಗಿ ಇದಕ್ಕೂ ಕಳಿಸ್ತೀನಿ, ಅಂದ್ರೆ APMC ಕಳಿಸ್ತೀನಿ. ಜೊತೆಗೆ ಯಾರಾದ್ರೂ ರೈತರು ಬಂದು ಕೇಳಿದ್ರೆ ರೈತರಿಗೂ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ನಾ ಪ್ಲೇ ಮಾಡ್ತೀನಿ. ಜೊತೆಗೆ ಅವ್ರು ನೀವು ಸಂಪರ್ಕ ಮಾಡ್ಬೋದು, ಜೊತೆಗೆ ಅವ್ರ ಹತ್ರ ನೀವು ಬೀಜನ ಖರೀದಿ ಮಾಡ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಮ್ಮ ಪಕ್ಕದಾಗ ಇರೋರ್ಗೆ ಇದನ್ನ ಹೇಳ್ಬೇಕಂತ ಮಾಡೀನಿ. ಇದ್ರ ಬಗ್ಗೆ ಈ ಊರಿನ ಜನರು ಭಾಳ ಕ್ಯೂರಿಯಾಸಿಟಿ, ಈ ತರ ಸಜ್ಜಿ ಎಲ್ಲಿ ತಂದಿರಿ ನೀವು, ಎಲ್ಲಿ ಮಾಡ್ರಿ ಅಂತ ನನಗೂ ಕೇಳ್ತಿರ್ತಾರೆ. ನಾನು ಮಳೆ ಅಂತ ತಂದ ಹಿಂಗ್ ಮಾಡ್ಬೇಕು, ಮುಂದಿನ ವರ್ಷ ನೀವು ಹಾಕ್ರಿ ಅಂತ ಇದ್ರ ಬಗ್ಗೆ ಹೇಳ್ತಿರ್ತೇನೆ ರೀ. ಈಗ ನಮಗೆ ಹಾಕಿದ್ ಮಾತ್ರ ಬೆಸ್ಟ್ ಅನ್ಸೈತ್ ನೋಡ್ರಿ. ಇದ ಫಸ್ಟ್ ರೀ ನಮ್ಮ ಊರಾಗ ಈ ನಾವು ನೋಡಿದ ಪ್ರಕಾರ ನಾವು ಹಾಕಿದ್ ಫಸ್ಟ್, ನಮ್ಮ ಮಳೆ ಹಾಕಿದ ಫಸ್ಟ್, ಮತ್ತೆ ಯಾರು ಹಾಕಿಲ್ಲ.
ಇದ ಫಸ್ಟ್ ರೀ.
ಇದ್ರ ಬಗ್ಗೆ ಜನರ ಆಸಕ್ತಿ ಜಾಸ್ತಿ ಆಗೈತ್ರಿ. ಈಗ ಬಂದ್ ಕೇಳ್ತಿರ್ತಾರ, ಇದನ್ನ ಎಲ್ಲಿ ತಂದಿರಿ ನೀವು, ಇದನ್ನ ಹೆಂಗ್ ಮಾರ್ಕೆಟ್ ಮಾಡ್ತೀರಿ ಅಂತ ಕೇಳ್ತಿರ್ತಾರೆ.
ಹ್ಞೂ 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 ರೀ. ಹ್ಞೂ ಹ್ಞೂ ಹ್ಞೂ
ನಾವು ಹೇಳಿ ಮುಂದ್ಸತಿ ತಂದು ಕೊಡ್ತೀವಿ, ನೀವು ಹಾಕಂತೀರಿ ಅಂತ ಹೇಳಿವ್ರಿ.
ಹ್ಞೂ ಹ್ಞೂ ಅಂದರೆ ಇವ ಬೀಜ ನೀವು ಕೊಡ್ಬೋದಲ್ಲ?
ಇದೇ ಬೀಜನ ಕೊಡ್ಬೋದು. ಇದು ಏನ್ ಕ್ರಾಸಿಂಗ್ ಆಗುತ್ತಾ ಅಂತ ಏನಿರಲ್ರಿ.
ಹಾಂ ಹಾಂ
ಇದು ಆಲ್ರೆಡಿ ಇದು ಗಂಡು ಹೆಣ್ಣು ಇರ್ತ್ರಿ ಇದ್ರಾಗ.
ಹಾಂ ಹಾಂ ರೀ.
ಇಲ್ಲೇ ಇದು ಬ್ಲ್ಯಾಕ್ ಐತಲ್ಲ, ಇದು ಗಂಡ್ರಿ, ಇದು ಹೆಣ್ರಿ.
ಹಾಂ ರೀ. ಹೆಣ್ಣು.
ಇದು ಆಲ್ರೆಡಿ ಕ್ರಾಸಿಂಗ್ ಆಗಿರ್ತ್ರಿ.
ಹಾಂ ಹಾಂ ರೀ.
ಇದೇ ಬೀಜನ ನಾವು ಸೋಯಿಂಗ್ ಮಾಡ್ಬೋದ್ರಿ.
ಹಾಂ.
ಇನ್ನೊಂದ್ ಕಡೆ ಇದು
ಇದು ನೀರಾವರಿಗೆ, ಇದು ಕಪ್ಪು ಭೂಮಿ, ಕೆಂಪು ಭೂಮಿ ಏನಾರ?
ಕಪ್ಪು ಭೂಮಿಗೂ ಬರ್ತ್ರಿ, ಈ ತರ ನಮ್ಮ ಕೆಂಪು ಭೂಮಿಗೂ ಬರ್ತಾ, ಡ್ರೈ ಲ್ಯಾಂಡಿಗೆ ಒಣ ಬೇಸಾಯಕ್ಕೂ ಬರ್ತಾ, ಈ ತರ ನೀರಾವರಿಗೂ ಬರ್ತ್ರಿ.
ಹಾಂ
ನೀರಾವರಿಗೆ ಒಂದು 4ರಿಂದ 5 ಕ್ವಿಂಟಲ್ ಹೆಚ್ಚಿಗೆ ಬರುತ್ತೆ.
ಹಾಂ
ಒಣ ಬೇಸಾಯ ಹೊರವಲಕ್ಕೆ ಹಾಕಿದ್ರೆ ಸ್ವಲ್ಪ ಕಮ್ಮಿ ಬರುತ್ತೆ.
ಹಾಂ
ಸ್ವಲ್ಪ ಕಮ್ಮಿ ಅಂದ್ರೆ ಒಂದು 10 ಕ್ವಿಂಟಲ್ ಅಂತೂ ಬರುತ್ತಂತ ನಮ್ಗೆ ನಿರೀಕ್ಷೆ ಐತಿ ನೋಡ್ರಿ.
10 ಕ್ವಿಂಟಲ ಬರ್ತದೆ ನಿರೀಕ್ಷೆ ಇಟ್ಕೊಂಡ್ರಿ
ಹೊರವಲಕ್ಕೆ ಹಾಕಿದ್ರೆ 10 ಕ್ವಿಂಟಲ್ ಬರ್ಬೋದ್ರಿ.
ಸರ್. ಈ ಸಜ್ಜೆ ಯಾವ ಥರ ಮಾರಾಟ ನಿರೀಕ್ಷೆ ಇಟ್ಕೊಂಡಿರ್ಬೋದು ನೀವು?
ನಮ್ಗೆ ಈ ಮಾರಾಟದ ಬಗ್ಗೆ ಏನು ಗೊಂದಲಿಲ್ರಿ.
ಹಾಂ,
ನಾವು APMC ಹೋಗಿ ಮಾರ್ಕೆಟಿಂಗ್ ಮಾಡ್ಬೋದ್ರಿ, ಮಾಡ್ಬೋದು.
APMC ಮಾಡ್ಬೋದು.
ಅಕಸ್ಮಾತ್ ನಮ್ಗೆ ಯಾರು ಸಜ್ಜಿ ಓನ್ ಆಗ್ಬೇಕಂತ ಇಲ್ಲ ರೈತರಿಗೆ ಕೇಳಿದ್ರೆ ರೈತರಿಗೆ ನಾವು ಕೊಡ್ಬೋದ್ರಿ.
ಹಾಂ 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 ಹಾಂ
ನಮ್ಮ ಮಾರ್ಕೆಟಿಂಗ್ ನಮ್ಮ ಮ್ಯಾಗ ಡಿಪೆಂಡ್ ರೀ. ಇದಕ್ಕೆ ಇಂಥದ ಬಂದು ಕಂಪ್ನಿಯಾರ ಬಂದು ಖರೀದಿ ಮಾಡ್ತಾರ ಅಂತ ಏನಿರಲ್ರಿ.
ಹಾಂ ಹಾಂ ಹಾಂ
ನಾವೆಲ್ಲರ ಮಾರ್ಕೆಟಿಂಗ್ ಮಾಡ್ಬೋದ್ರಿ. ಈ ಮಾರ್ಕೆಟಿಂದ ಏನು ತೊಂದರೆ ಇಲ್ರಿ, ತೊಂದ್ರೆ ಇಲ್ಲ, ಒಟ್ಟ ಮಾರ್ಕೆಟಿಂಗ್ ತೊಂದ್ರೆ ಇಲ್ಲ.
ಮಾರ್ಕೆಟ್ ಏನು ತೊಂದರೆ ಇಲ್ಲ ರೀ. ಹಾಂ ಹಾಂ ಹಾಂ
ನೀವೆಲ್ಲರೂ ನಿಮ್ಮ ಹತ್ರದಾಗಿರೋ APMC ಒಳಗೆ ಮಾರ್ಕೆಟಿಂಗ್ ಮಾಡ್ತೀವಿ.
ಸರ್, ಈಗ ನಿಮ್ಮ ಮಾರುತಿ ಅವ್ರು ಏನು ಮಾಡ್ಯಾರ, ಒಂದು ಹೊಸ ಟೆಕ್ನಾಲಜಿ ಬಳಸ್ಕೊಂಡ್ರ, ಅದು ನೀರು ಹಾಸೋದು.
ಹ್ಞೂ ರೀ, ಹ್ಞೂ ರೀ.
ಇದು ಹೆಂಗೆ ಅನ್ಸುತ್ತೆ ನಿಮ್ಗೆ?
ಇದು ಎರಡು ಯೂಸಿಗೆ ಮಾಡ್ಕೊಂಡಾರ್ರಿ ಇವ್ರು.
ಹ್ಞೂ
ಇದು ಒಂದು ಯೂಸ್ ಅಂದ್ರೆ ಇದನ್ನ ಹೋದ ವರ್ಷ ಕಾಟನ್ ಮಾಡಿದ್ರಿ.
ಹಾಂ ರೀ.
ಕಾಟನ್ ಅಂದ್ರೆ JMS ಅಂತ ಇಲ್ಲಿ JMS ಅಂತ ಒಂದು ಹತ್ತಿ ಬರ್ತ್ರಿ ಅದು. ಆ ಹತ್ತಿಗೆ 4ರಿಂದ 5 ಫೂಟ್ ಬಿಡ್ಬೇಕ್ರಿ.
ಹಾಂ ಹಾಂ 4ರಿಂದ 5 ಫುಟ್ ರೀ.
4ರಿಂದ 5 ಫೂಟ್ ಬಿಡ್ಬೇಕ್ರಿ.
ಹಾಂ ರೀ.
ಆ ಲೆಕ್ಕಕ್ಕೆ ಬಿಟ್ಬೇಕ್ರಿ.
ಹಾಂ ರೀ.
ಅದನ್ನ ಅದಕ್ಕೊಂದು ಯೂಸ್ ಆಗತ್ರಿ.
ಹಾಂ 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 ರೀ.
ಹೊಳ್ಳಿ ಈ ಸಜ್ಜಿಗೆ ಏನು ಯೂಸಪ್ಪ ಅಂದ್ರೆ ಒಂದ್ ಸಾಲ್ ಬಿಟ್ಟು ಒಂದ್ ಸಾಲಿಗೆ, ಒಂದ್ ಸಾಲಿಗೆ ಉಕ್ಕೈತ್ರಿ, ಮಗ್ಗಲ್ ಸಾಲ್ ತೊಯ್ಕನತ್ರಿ.
ಹಾಂ ರೀ.
ಈ ಸಾಲಿ ಬಿಟ್ಟೈತ್ರಿಲ್ಲ, ಇಲ್ಲಿ ನೋಡ್ರಿ, ಈ ಸಾಲಿಗೆ ಈ ಸಾಲಿ ಹೊಂಟೈತ್ರಿ.
ಹಾಂ ಹೌದು ರೀ. ಹಾಂ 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 ಇದು ಖಾಲಿ
ಈಗ ಇದು ನೀರಿಗೆ ಹೋಗೈತ್ರಿ. ಈಗ ಈ ಇದು ಖಾಲಿ ಐತಿಲ್ರಿ, ಇದು ಮ್ಯಾಚಪ್ ಮಾಡತ್ರಿ. ಇದಕ್ಕೆ ಇದು ತೊಯ್ಕೇನತ್ರಿ. ಹೊಳ್ಳಿ ಈ ಸಾಲಿಂದ ಈ ಸಾಲಿಗೆ ಐತ್ರಿ. ಈ ಸಾಲು ಆ ಸಾಲ ಎರಡಕ್ಕೂ ನೀರು ಸಪ್ಲೈ ಆಗತ್ರಿ. ಹಂಗಾಗಿ ಎರಡಕ್ಕೂ ಯೂಸ್ ಐತ್ರಿ. ಇದನ್ನ ನಾವು ಅದು ಎರಡು ಯೂಸ್ ಆಗ್ಲಿ ಅಂತ ನಾವು ಮಾಡೀವ್ರಿ ಇದನ್ನ.
ಅಂದ್ರೆ ಇದು ಫ್ಲಡ್ ನೀರು ಹಾಸೋದ್ಕಿಂತ ಬೆಸ್ಟ್.
ಇದು ಯಾವ ಥರ ಯೂಸ್ ಅಂದ್ರೆ ಇದು ಇದು ಸ್ಪೀಡಾಗಿ ಹೋಗಲ್ಲ ನೀರು.
ಸಲ್ಕಿಲ್ಲಿ ಹಿಡ್ಕೊಂಡು.
ಒಮ್ಮೆಗೆ ಸ್ಪೀಡಾಗಿ ಹೋಗಿ ಜಲ್ದಿನ ಬಾಡಲ್ಲ. ಸ್ವಲ್ಪ ಸ್ಲೋ ಆಗಿ ಹೋಗೋದ್ರಿಂದ ಎಲ್ಲ ಕಡೆ ನೆನೆಯುತ್ತ. ಎಲ್ಲ ಕಡೆ ನೆನೆಯೋದ್ರಿಂದ ಜಾಸ್ತಿ ಸ್ವಲ್ಪ ತಂಪು ಹಿಡಿಯುತ್ತ. ತಂಪಿಟ್ರೆ ಕಾಳು ಸ್ವಲ್ಪ ಜಾಸ್ತಿ ತೂಕ ಬರ್ತಾವೆ. ಆ ಯೂಸ್ಗೆ ಈ ಥರ ಮಾಡ್ಕೊಂಡಿದ್ದೆ.
ನೀರು ಮತ್ತೆ ಹೊಲ ತಂಪು ಉಳಿತೈತಿ, ನೀರು ಉಳಿತಾಯ ಆಗುತ್ತೆ.
ತಂಪು ಉಳಿತಾ ಮತ್ತು ನಮ್ಮ ಟೈಮ್ ಸೇವ್ ಆಗುತ್ತಾ. ನಾವು ಇದು ನೀರು ಹಾಸ್ಬೇಕಂತ ಟೈಮ್ ಕೊಡ್ಬೇಕ ಇಲ್ಲ ಇದಕ್ಕೆ. ನಾವು ಬಿಟ್ಟು ಹೋಗ್ಬಿಟ್ಟು ಸಾಕು, ನಾವು ಬಲ್ಲಿ ಕೆಲಸ ಮಾಡ್ಕೋಬೋದು. ಹಂಗಾಗಿ ಇದನ್ನ ಟೈಮ್ನು ಯೂಸ್ ಮತ್ತು ನೀರು ಸರಿಯಾಗಿ ಸಪ್ಲೈ ಆಗುತ್ತೆ. ಪ್ರತಿಯೊಂದು ಗಿಡಕ್ಕೂ ಸರಿಯಾಗಿ ಹೋಗುತ್ತೆ.
ಸರ್, ಇದು ಖರ್ಚು ಏನಾರ?
ಖರ್ಚು ಏನಿಲ್ಲ ರೀ. ಈ ಸಬ್ಸಿಡಿ ಒಳಗನ ಇನ್ನು ನಾವು ಬಂದವ್ರಿ ಪೈಪ್. ಇದಕ್ಕೆ ನಾವು ಆ ಡ್ರಿಪ್ ಹೋಲ್ ಹಾಕಿದ್ರಿ. ಆ ಹೋಲ್ ಹಾಕಿದ ಕಡೆ ಈ ಥರ ಸ್ವಲ್ಪ ಪೈಪ್ ತಗೊಂಬಂದು ಬಿಟ್ಕೊಂಡ್ರಿ ಇಷ್ಟ. ಮತ್ತು ಇದರಿಂದ ಏನು ಖರ್ಚು ಏನು ಜಾಸ್ತಿ ಎಕ್ಸ್ಪೆಕ್ಟ್ ಇಲ್ಲ ರೀ.
ಇದಕ್ಕೇನು ಭಾರ ಇದಕ್ಕೆ ಅಂತ ಏನು ಖರ್ಚು ಏನು ಮಾಡಿಲ್ರಿ?
ಏನು ಮಾಡಿಲ್ಲ ರೀ. ನಮ್ಮ ಹತ್ರ ಆಲ್ರೆಡಿ ಸಬ್ಸಿಡಿ ಒಳಗೆ ತೊಗೊಂಡಿದ್ವಿ ಪೈಪ್ನ. ಅದ ಪೈಪ್ನ ಈ ನಮ್ಮ ಸಜ್ಜಿ ಹೊಲಕ್ಕೂ ಮಾಡ್ಕೊಂತೀವಿ. ಇದನ್ನ ನೆಕ್ಸ್ಟ್ ಇಯರ್ ಹತ್ತಿ ಹಾಕಿದ್ರೆ ಹತ್ತಿಗೆ ಯೂಸ್ ಮಾಡ್ಕೊಂತೀವಿ.
ಅಂದ್ರೆ ಇವೆಲ್ಲ ಸೀಡ್ಸ್ ಮಾಡೋರ್ಗೆ?
ಸೀಡ್ಸ್ ಮಾಡಾಕ ಮತ್ತೆ ಪ್ಲಸ್ ಈ ಥರ ಸಜ್ಜಿ ಹೊಸ ಹೊಸ ವೆರೈಟಿ ಹಾಕಿ ಈ ಥರ ಹಾಕಿದ್ದಕ್ಕೆ ಯೂಸ್ ಆಗುತ್ತೆ ಅಂತ ನಮ್ಮ ವಿಚಾರ. ಈ ಥರ ಮಾಡೋದ್ರಿಂದ ತಂಪು ಹಿಡಿತಾ ಅನ್ನೋ ಒಂದು ವಿಚಾರದಿಂದ ಈ ಥರ ಮಾಡಿ ನೋಡ್ರಿ.
ಹಂಗಾದ್ರೆ ರೈತರಿಗೆ ಒಂದು ಉಳಿತಾಯ.
ರೈತರಿಗೆ ಭಾಳ ಉಳಿತಾಯ. ಇದನ್ನ ಮಾಡ್ಬೇಕಂತ ಹೇಳ್ತೀನಿ ರೀ. ಈ ಥರ ಮಾಡಿದ್ರೆ ರೈತರಿಗೆ ಯೂಸ್ ಆಗುತ್ತಾ, ಟೈಮ್ ಉಳಿತಾ, ನೀರಿನ ಕರೆಕ್ಟಾಗಿ ಸಪ್ಲೈ ಆಗುತ್ತಾ, ಕರೆಕ್ಟಾಗಿ ಇಳುವರಿ ಬರುತ್ತಂತ ನಮ್ಮ ಉದ್ದೇಶ.
ಹೊಸ ಹೊಸ ಟೆಕ್ನಾಲಜಿ ಮಾಡ್ಕೋ.
ಹೊಸ ಹೊಸದು ತಗೊಂಬರ್ಲಿ ರೈತರು ಅಂತ ಹೇಳೋ ವಿಚಾರ ರೀ.
ಹಿಂಗ ರೈತ ವಿಜ್ಞಾನಿ.
ರೈತರು ಒಂದು ಸ್ವಲ್ಪ ಹೆಚ್ಚಿನ ವಿಚಾರ ಮಾಡೋ ಶಕ್ತಿ ಬರಲಿ. ನಮ್ಮ ಇದನ್ನ ನೋಡ್ಕೊಂಡು ಇನ್ನೊಂದು ನಾಲ್ಕು ಜನ ಮಾಡಿದ್ರೆ ನಮಗೂ ಭಾಳ ಚಲೋ ಅನ್ಸತ್ತೆ ರೀ. ಭಾಳ ಡಿಫ್ರೆನ್ಸ್ ಐತಿ. ತೆನಿಂತ ಹಿಡೋದು, ಇಳುವರಿಂತ ಹಿಡೋದು, ಇದಕ್ಕೆ ಸಿಸ್ಟಮೆಟಿಕ್ ಇರೋದ್ರಂತ ಹಿಡೋದು ಭಾಳ ಚೆನ್ನಾಗೈತಿ. ಈ ಮೇವ್ನು ಜಾಸ್ತಿ ರೀ ಇದಕ್ಕೆ. ಈಗ ನಮ್ಮ ನಾರ್ಮಲ್ ಸಜ್ಜಿಗೆ ಈ ಸಜ್ಜಿಗೆ ಮೇವು ಜಾಸ್ತಿ ಇದು. ಇದು ತಿನ್ನೋ ದನನೂ ಜಾಸ್ತಿ ತಿಂತಾವ್ರಿ ಇದನ್ನ. ಬೆಸ್ಟ್ ನೋಡ್ರಿ ಇದು. ಆ ಸಜ್ಜಿಗೆ ವ್ಯತ್ಯಾಸ ಅಂತ ಭಾಳ ಐತಿ, ತೆನಿನೂ ಚೆನ್ನಾಗೈತಿ. ಇದನ್ನ ನಾವು ತೊಗೊಂಬಂದಿರೋದು 500 ರೂಪಾಯಿ ಕೆಜಿ ತೊಗೊಂಬಂದ್ರ ನಮ್ಮ ಬೀಗರವ್ರೆ.
5 ರೂಪಾಯಿ ಕೆಜಿ, 500 ರೂಪಾಯಿ ಕೆಜಿ ರೀ.
500 ರೂಪಾಯಿ ಕೆಜಿ. ನಾವು ಮಾರೋದು 5,000 ರೂಪಾಯಿ. 500 ರೂಪಾಯಿಗೆ 1 ಕೆಜಿ ಮಾರಿದ್ರೆ ಒಂದು 1 ಕ್ವಿಂಟಲ್, 1 ಕ್ವಿಂಟಲ್ಗೆ 5,000 ಆತ್ರಿ.
1 ಕ್ವಿಂಟಲ್, 1 ಕ್ವಿಂಟಲ್ಗೆ.
ಮತ್ತು ನಮಗೆ ಅದಕ್ಕಿಂತ ಡಬಲ್ ರೇಟ್ ಬಂತ್ರಿ. ಈಗ ನಾರ್ಮಲ್ ಸಜ್ಜಿಗೆ ಈ ರೇಟಿಗೆ ಡಬಲ್ ಬಂತ್ರಿ.
ಮೇವು ಡಬಲ್,
ಮೇವು ಡಬಲು, ಇಳುವರಿ double, payment double.
Payment double.
ಹಂಗಾಗಿ ಬೆಟ್ರ್ ನೋಡ್ರಿ ಇದು. ನಾವು
ಆದಾಯ ದುಪ್ಪಟ್ಟು ಮಾಡ್ಲಿಕ್ಕೆ.
ಆದಾಯ ದುಪ್ಪಟ್ಟು ಮಾಡಾಕ ಈ ಥರ ತಳಿನ ನಮ್ಮ ರೈತರು ಆಧುನೀಕರಣ ಮಾಡ್ಲಿ ಅಂತ ನಾವು ಇಷ್ಟಪಡ್ತೀವಿ ರೀ.